ನಮ್ಮ ಮನೆಯ ಹಿತ್ತಲದೊಳಗೊಂದು ಸಣ್ಣ ಬಳ್ಳಿಯೊಳಗೊಂದು ಹೂವು ಬೆಳೀತದೆ ಹೂವಿನ ಆಯುಷ್ಯ ಅಷ್ಟಿದೆ ಹೇಳಿ ಮನುಷ್ಯನ ಹಾಗೆ ಒಂದು ಹೂವು ನೂರು ವರ್ಷ ಬದುಕುವುದಿಲ್ಲ ಒಂದು ಹೂವಿನ ಆಯುಷ್ಯ ಇರುವುದು ಕೇವಲ ಒಂದೇ ಒಂದು ದಿವಸ ಸೂರ್ಯದೊಂದು ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ ಹೂವು ಮನುಷ್ಯ ನೂರು ವರ್ಷ ಬದುಕದ ಆದರೂ ಒಂದು ಹೂವು ಒಂದೇ ಒಂದು ದಿನ ಬದುಕ್ತು ಆದರೆ ಒಂದೇ ಒಂದು ದಿನ ಬದುಕಿದ ಹೂವಿನ ಸಾರ್ಥಕತೆ ಎಷ್ಟು ಅದ್ಭುತ ಅಂದ್ರೆ ತನ್ನನ್ನು ಯಾರ ನಿರ್ಮಾಣ ಮಾಡಿದ್ರಲ್ಲ ನಿರ್ಮಾಣ ಮಾಡಿದ ದೇವರ ತಲೆ ಮೇಲೆ ಕುಂತು ತನ್ನ ಜೀವನ ಸಾರ್ಥಕ ಮಾಡಿಕೊಳ್ಳುತ್ತದೆ ಹೂವ ಇದು ಬದುಕಿನ ಹೂವಿನ ಆ ಹೂವಿನ ಬದುಕಿನ ವೈಶಿಷ್ಟ್ಯತೆ ಇದು ಅದಕ್ಕೆ ಮನುಷ್ಯ ಅಂಥದ್ದೊಂದು ಸುಂದರ ಬದುಕ ಕಟ್ಕೋಬೇಕಾಗ್ತದೆ ಬದುಕನ್ನು ಕೊಟ್ಟಾನಲ್ಲ ದೇವರು ಇದನ್ನು ಹೆಂಗೆ ಬದುಕಬೇಕು ಏನು ಮಾಡಿ ಈ ಬದುಕು ಈ ಜೀವನದ ಋಣ ಈ ಜಗತ್ತಿನ ಋಣ ನಾನು ತೀರಿಸಬೇಕು ನಾನು ಈ ಭೂಮಿಗೆ ಬರಬೇಕಾದ್ರೆ ಏನು ಮನಿ ಕಟ್ಟಿರಲಿಲ್ಲ ಮಣ್ಣು ಮಾಡಿಲ್ಲ ಕಲ್ಲು ಮಾಡಿಲ್ಲ ನೀರು ಮಾಡಿಲ್ಲ ಗಾಳಿ ಮಾಡಿಲ್ಲ ನಾನು ಬರುವುದಕ್ಕಿಂತ ಮುಂಚೆನೇ ನಿಸರ್ಗ ನಿಸರ್ಗ ದೇವತೆ ನಾನು ಹುಟ್ಟಿ ಬೆಳೆದು ವಿಕಾಸ ಆಗಲಿಕ್ಕೆ ಏನೇನು ಬೇಕೋ ಅದೆಲ್ಲ ನಿರ್ಮಾಣ ನಾ ಏನೂ ಮಾಡಿಲ್ಲ ಸುಮ್ಮನೆ ನಾ ಅಂತಿರ್ತೀನಿ ಅಷ್ಟ ಹೊಲ ಮಾಡೀನಿ ಮನೆ ಮಾಡೀನಿ ಕಾಂಪ್ಲೆಕ್ಸ್ ಕಟ್ಸಿ ನಾ ಹೋದ ಹೋದ್ಮೇಲೆ ಇವು ಮಕ್ಕಳು ಹೆಂಗೆ ಮಾಡ್ತಾವೆ ಏನು ಮಾಡ್ತವೆ ಅನ್ನೋದಿಲ್ಲ ನಾ ಎಲ್ಲ ಮಾಡಿ ನೀವು ಹೊಲ ಮನೆ ಕಾಂಪ್ಲೆಕ್ಸ್ ಮಾಡಿ ಹೋದ ಹೋದ್ಮೇಲೆ ಮಕ್ಕಳು ಹೆಂಗೆ ಮಾಡ್ತಾವೋ ಏನು ಅವು ಮಕ್ಕಳು ಅಂತಿರ್ತಾರೆ ನೀವು ಹೋಗರ ಹೋಗಿ ಮೊದಲು ನಾವು ಹೆಂಗೆ ಇರ್ತೀವಿ ನೋಡಿ ಆಮೇಲೆ ಮಸ್ತ್ ಮಜಾದಾಗ ಇರ್ತೀವಿ ಅದ ಕಾಯಕತ್ತೀವಿ ನೀವು ಹೋಗೋದ ಕಾಯಕತ್ತೀವಿ ನಾವು ಏನು ಮಾಡಿದ್ದಾನೆ ಹೇಳಿ ಈ ನಿಸರ್ಗಕ್ಕಾಗಿ ತಾನು ಹುಟ್ಟಿ ಬೆಳೆದು ವಿಕಾಸವಾಗುವ ಈ ಜಗತ್ತಿಗಾಗಿ ಮನುಷ್ಯ ಏನು ಕೊಟ್ಟಾನ ಹೇಳಿ ಒಂದು ಕ್ಷಣ ತನ್ನ ಬದುಕಿನ ಪುಟಗಳನ್ನು ಒಂದು ಸಲ ಸಿಂಹಾವಲೋಕನ ಮಾಡಿದ್ರೆ ನಮಗನಿಸ್ತದೇನು ನಾ ಏನು ವಾಟ್ ಈಸ್ ಮೈ ಕಾಂಟ್ರಿಬ್ಯೂಷನ್ ಟು ದಿಸ್ ನೇಚರ್ ನನ್ನ ಕೊಡುಗೆ ಏನಿದೆ ಹೇಳಿ ಈ ಜಗತ್ತಿಗೆ ನಾವು ಸುಮ್ಮನೆ ಸಾಮಾನ್ಯವಾಗಿ ವಿಚಾರ ಮಾಡೋಣ ನಾವು ನೀರು ತೊಗೊಳ್ತೇವೆ ಒಂದು ಹೋಟೆಲಿಗೆ ಹೋಗಿ ಒಂದು ಹೋಟೆಲಿಗೆ ಹೋಗಿ ಒಂದು ಬಿಸಿಲೇರಿ ಬಾಟ್ಲಿ ತಗೋತೀವಿ ಒಂದು ಬಿಸಿಲೇರಿ ಬಾಟ್ಲಿಯ ಬೆಲೆ ಐವತ್ತು ರೂಪಾಯಿ ಲೀಟರ್ ನೀರು ತಗೊಂಡ್ರೆ ಐವತ್ತು ರೂಪಾಯಿ ಕೊಟ್ಟಿವಿ ಆದರೆ ಈ ಜಗತ್ತಿಗೆಲ್ಲ ಕೆರೆ ಹಳ್ಳ ಹೊಳೆಗಳನ್ನು ತುಂಬಿಸಿದ ಭಗವಂತನಿಗೆ ನಾವೇನು ಕೊಟ್ಟಿವಿ ಹೇಳಿ ಒಂದು ಊಟಕ್ಕೆ ಹೋಗ್ತೇವೆ ಒಂದು ಖಾನಾವಳಿಗೆ ಊಟಕ್ಕೆ ಹೋದರೆ ಒಂದು ಊಟಕ್ಕೆ ಐವತ್ತು ರೂಪಾಯಿ ಕೊಟ್ಟು ಬರ್ತೀವಿ ನೂರು ರೂಪಾಯಿ ಕೊಟ್ಟು ಬರ್ತೀವಿ ಆದರೆ ಈ ಜಗತ್ತಿನ ಜೀವಿಗಳಿಗೆಲ್ಲ ಕೋಟಿ ಕೋಟಿ ವರ್ಷಗಳಿಂದ ಹಸಿವಿಲ್ಲದಂಗ ಬದುಕಿಸಿದ ದೇವನಿಗೆ ನಾವೇನು ಕೊಟ್ಟಿವಿ ಹೇಳಿ ಈ ನಿಸರ್ಗಕ್ಕೆ ನಾವೇನು ಕೊಟ್ಟಿವಿ ಹೇಳಿ ಒಂದು ತಿಂಗಳ ಆತು ಅಂದರೆ ಕೆ ಪಿ ಟಿ ಸಿಯಲ್ಲಿನವರು ಬಂದು ನಮ್ಮ ಕರೆಂಟ್ ಬಿಲ್ ತಗೊಳ್ತಾರೆ ಎಷ್ಟಾತು ಒಂದು ತಿಂಗಳಿಗೆ ಬಿಲ್ ಕಟ್ಟಿ ಹೋಗು ಅಂತ ತಿಳ್ಕೊಂಡು ವರ್ಷ ವರ್ಷಗಳಿಂದ ಸೂರ್ಯ ಚಂದ್ರರಂಥ ಆರದ ದೀಪಗಳನ್ನು ಹಚ್ಚಿಟ್ಟ ದೇವರಿಗೆ ನಾವೇನು ಕೊಟ್ಟಿವಿ ಹೇಳಿ ಬಿಲ್ ಕೇಳಾನೇನು ದೇವರು ನಾವು ದೇವರಿಗೆ ಬಿಲ್ ಕೊಡಬೇಕಾಗಿಲ್ಲ ನಮ್ಮ ಸುಂದರವಾದ ದಿಲ್ ಕೊಟ್ಟರೆ ಸಾಕು ಅಷ್ಟೇ ದೇವರು ಏನು ಕೊಟ್ಟಿವಿ ಹೇಳಿ ದೇವರಿಗೆ ಈ ನಿಸರ್ಗಕ್ಕೆ ಮನುಷ್ಯ ಏನು ಕೊಟ್ಟಿದ್ದಾನೆ ನಾವು ನಮ್ಮ ಸೈಕಲ್ ಇರ್ತದೆ ಸೈಕಲ್ ಟ್ಯೂಬ್ ಪಂಚರ್ ಆತು ಅಂದ್ರೆ ಅದಕ್ಕೆ ಹವಾ ಪಂಚರ್ ತಿದ್ದಿ ಹವಾ ಹಾಕೋನಿಗೆ ಐದು ರೂಪಾಯಿ ಕೊಟ್ಟು ಬರ್ತೀವೋ ಇಲ್ಲ ಹೇಳಿ ಒಂದು ಸಾಮಾನ್ಯವಾದ ಸೈಕಲ್ ಟ್ಯೂಬ್ ಪಂಚರ್ ಆದರೆ ಅದನ್ನು ಹವಾ ಪಂಚರ್ ತಿದ್ದಿ ಹವಾ ಹಾಕುವವನಿಗೆ ಐದು ರೂಪಾಯಿ ಕೊಟ್ಟು ಬರ್ತೀವಿ ಈ ದೇಹ ಅನ್ನುವಂಥ ತೊಗಲಿನ ಒಂದು ಟ್ಯೂಬ್ನೊಳಗೆ ಹವ ತುಂಬಿ ಇದನ್ನು ಒಟ್ಟು ಪಂಚರ್ ಆಲಾರ್ದಂಗೆ ನೋಡಿಕೊಂಡನಲ್ಲ ಅವನಿಗೆ ನಾವೇನು ಕೊಟ್ಟಿವಿ ಹೇಳಿ ಒಂದು ಕ್ಷಣ ವಿಚಾರ ಮಾಡಬೇಕಲ್ಲ ಮನುಷ್ಯ ಏನು ಜಗತ್ತಿಗೆ ಕೊಟ್ಟಿರುವುದು ಅದಕ್ಕಾಗಿ ಮನುಷ್ಯ ಪುಣ್ಯ ಕಾರ್ಯಗಳನ್ನು ಮಾಡಬೇಕು ಈ ಜಗತ್ತಿನಲ್ಲಿ ಹೇಗೆ ಬದುಕಬೇಕು ಅಂದರೆ ಎಷ್ಟು ಜನ ಬದುಕಿ ಹೋಗಿಲ್ಲೇನು ರಾಷ್ಟ್ರಕ್ಕಾಗಿ ನಾಡಿಗಾಗಿ ನುಡಿಗಾಗಿ ಬದುಕಿಲ್ಲೇನು ಅವರೆಲ್ಲ ಎಷ್ಟು ಅದ್ಭುತವಾಗಿ ತಮ್ಮ ಜೀವನವನ್ನು ಕಟ್ಟಿಕೊಂಡರು ಎಷ್ಟು ಸುಂದರವಾದ ಜೀವನವನ್ನು ಕಟ್ಟಿದ್ರು ಜಗತ್ತನ್ನು ಜಗತ್ತು ಅವರಿಗೆ ನೆನಪಿಡುವಂಥ ಕೆಲಸಗಳನ್ನು ಮಾಡಿ ಹೋಗಲಿಲ್ಲೇನು ಸುಮ್ಮನೆ ಸಾಮಾನ್ಯ ಒಬ್ಬ ಭಗತ್ ಸಿಂಗನ ಉದಾಹರಣೆ ತಗೊಳ್ಳಿ ನೀವು ಈ ರಾಷ್ಟ್ರ ಎಂದು ಭಗತ್ ಸಿಂಗನಂಥ ಪ್ರೇಮಿಯನ್ನು ಮರಿಲಿಕ್ಕೆ ಸಾಧ್ಯ ಐತೆ ಹೇಳಿ ಭಗತ್ ಸಿಂಗನಿಗೆ ಅವನಿಗೆ ಯಾವಾಗ ಗಲ್ಲ ಶಿಕ್ಷೆ ಆಯಿತು ಹಿವಾಸ್ ಜಸ್ಟ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಇಯರ್ಸ್ ಓಲ್ಡ್ ಸುಮ್ಮನೆ ಇಪ್ಪತ್ತೆರಡು ಮೂರು ವರ್ಷದ ಭಗತ್ ಸಿಂಗ್ ಅವನಿಗೆ ಗಲ್ಲಿಗೇರಿಸ್ಲಿಕ್ಕೆ ತಗೊಂಡು ಹೊಂಟಿದ್ರು ಗಲ್ಲಿಗೇರಿಸ್ಲಿಕ್ಕೆ ತಗೊಂಡು ಹೋಗುವಾಗ ನಕ್ಕೊಂತ ಹೊರಟಿದ್ದ ಅವ ಜೈಲಿನ ಬ್ರಿಟಿಷ್ ಅಧಿಕಾರಿ ಕೇಳ್ತಾನೆ ನಾವು ನಿನಗೆ ಗಲ್ಲಿಗೇರಿಸಲಿಕ್ಕೆ ತಗೊಂಡು ನಂಟಿವಿ ನೀವು ನಗ ಕತ್ತಿಯಲ್ಲ ಅವಾಗ ಭಗತ್ ಸಿಂಗ್ ಅಂತಾನೆ ಯು ಆರ್ ಫಾರ್ಚುನೇಟ್ ಟು ಬಿ ಹಿಯರ್ ನೀನು ಭಾಳ ಪುಣ್ಯ ಮಾಡೀನಿ ಇಲ್ಲಿರಬೇಕಂದ್ರೆ ಯಾಕಂದರೆ ಭಾರತದ ರಾಷ್ಟ್ರ ಪ್ರೇಮಿಗಳು ಎಷ್ಟು ಉತ್ಸಾಹದಿಂದ ಸಾವನ್ನ ಅಪ್ಪಿಕೊಳ್ಳಿಕ್ಕೆ ಹೋಗ್ತಾರ ಅನ್ನುವ ನೋಡುವ ದೃಶ್ಯ ನಿನ್ನ ಕಣ್ಣಿಗೆ ಸಿಗ್ತದಲ್ಲ ವಿದ್ಯಾವತಿ ಭಗತ್ ಸಿಂಗನ ತಾಯಿ ಬರ್ತಾಳ ಯಾವ ಸಂದರ್ಭದಲ್ಲಿ ಅಂದರೆ ಯಾವ ಸಂದರ್ಭದಲ್ಲಿ ಭಗತ್ ಸಿಂಗ್ ಗಲ್ಲಿಗೆ ಗಲ್ಲಿಗೇರಲಿಕ್ಕೆ ಹೊಂಟಿದ್ದ ಅವಾಗ ಭಗತ್ ಸಿಂಗನ ತಾಯಿ ಬರ್ತಾಳೆ ಮಗ ಇದ್ದ ಮಗ ನೇಣಗಂಬಕ್ಕೆ ಏರ್ಲಿಕ್ಕೆ ಹೊಂಟಾಗ ತಾಯಿಯ ಹೃದಯ ಹಾಗಾಗಿರಬಾರದು ತಾಯಿ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡುತ್ತ ಭಗತ್ ಸಿಂಗ್ ಅಂತಾನ ತಾಯಿ ಅಳುವುದನ್ನು ನೋಡಿ ಭಗತ್ ಸಿಂಗ್ ಅಂತಾನೆ ಯಾವ ಜಗತ್ತಿನೊಳಗೆ ಯಾವ ಮಕ್ಕಳ ತಾಯಿ ಆದರೂ ಹತ್ರ ಅಳಲಿ ನನಗೆ ಏನೂ ಅನಿಸೋದಿಲ್ಲ ಭಗತ್ ಸಿಂಗನ ತಾಯಿ ಕಣ್ಣಾಗಿ ನೀರು ಬರಬೇಕಾ ಈ ಜಗತ್ತಿನೊಳಗೆ ಯಾವ ತಾಯಿಯಾದರೂ ಅಲ್ಲಿ ಪ್ರಶ್ನೆ ಇಲ್ಲ ಅಂದ್ರೆ ಭಗತ್ ಸಿಂಗನ ತಾಯಿ ಕಣ್ಣಾಗ ನೀರು ಬರುದ ಅವಾಗ ತಾಯಿ ವಿದ್ಯಾವತಿ ಅಂತಾಳೆ ಮಗ ಭಗತ್ತ ಇದು ದುಃಖದ ಕಣ್ಣೀರಲ್ಲಪ್ಪ ಇದು ಭಗತ್ತ ಇದು ದುಃಖದ ಕಣ್ಣೀರಲ್ಲೋ ಇದು ಸಂತೋಷದ ಕಣ್ಣೀರು ನನ್ನ ಗರ್ಭದ ಮೇಲೆ ನನಗೆ ಸಿಟ್ಟಾಗಿ ಬಂದ ನೋವಿನ ಕಣ್ಣೀರಿದು ಯಾಕಂದ್ರೆ ನನಗೆ ಯಾಕೆ ದುಃಖ ಆಗೈತಿ ಈ ಕಣ್ಣಾಗ ಯಾಕೆ ನೀರು ಬಂದೈತಿ ಅಂದ್ರೆ ಈ ಗರ್ಭಕ್ಕ ವಿದ್ಯಾವತಿಯ ಗರ್ಭಕ್ಕ ಭಗತ್ ಸಿಂಗನಂಥ ಒಬ್ಬನೇ ಮಗನನ್ನು ಹೆರಿಗೆ ಮಾಡುವಂಥ ಗರ್ಭಧರಿಸುವಂಥ ಶಕ್ತಿ ಬಂತೆ ಹೊರತು ಅಕಸ್ಮಾತ್ ಹತ್ತು ಮಂದಿ ಮಕ್ಕಳು ಭಗತ್ ಸಿಂಗನಂಥವ್ರು ಹುಟ್ಟಿದ್ರೆ ಹತ್ತು ಮಂದಿಗೂ ದೇಶ ಸೇವಾ ಸಲುವಾಗಿ ಕಳಿಸ್ತಿದ್ದೆ ನಾನು ಅಂತಾಳ ವಿದ್ಯಾವತಿ ಅವಾಗ ಭಗತ್ ಸಿಂಗ್ ಅಂತಾನೆ ಯವ ಈ ದೇಶದ ಯಾವ್ಯಾವ ಮನೆಗಳಲ್ಲಿ ವಿದ್ಯಾವತಿ ಅಂತ ತಾಯಿ ಇರ್ತಾಳ ಅಂಥ ಮನೆಗಳಲ್ಲೆಲ್ಲ ಭಗತ್ ಸಿಂಗನಂಥ ಮಕ್ಕಳೇ ಹುಟ್ಟುತ್ತಾರಾ ಇದು ಪ್ರೇಮ ಅಲ್ಲೇ ಎಲ್ಲವನ್ನು ತ್ಯಾಗ ಮಾಡಿ ಈ ದೇಶಕ್ಕಾಗಿ ಅವರು ಋಣ ತೀರಿಸಲಿಲ್ಲ ಹಾಗೆ ಮನುಷ್ಯ ದೇಶಕ್ಕಾಗಿ ಧರ್ಮಕ್ಕಾಗಿ ಸಮಾಜಕ್ಕಾಗಿ ಒಂದಿಷ್ಟು ಕೊಡುಗೆ ಕೊಟ್ಟು ಹೋಗಬೇಕಾಗ್ತದೆ ಈ ಜಗತ್ತಿಗೆ ಬಂದ ಮೇಲೆ ಯಾವುದು ನನ್ನದನ್ನುವುದಿದೆ ಹೇಳಿ ಯಾವುದು ನನ್ನದನ್ನುವುದಿಲ್ಲ ಇಲ್ಲ ಎಲ್ಲವೂ ಅವ ಕೊಟ್ಟ ಪ್ರಸಾದ ದೇವನು ಕೊಟ್ಟ ಪ್ರಸಾದ ಈ ಬದುಕು ಯಾವಾಗ ನನ್ನಲ್ಲಿ ನಂದು ಅಂತ ಬಂತು ವಸ್ತು ವಿಷಯಗಳ ಮೇಲೆ ವ್ಯಾಮೋಹ ಬಂತು ಅದು ಪದಾರ್ಥ ಆಗ್ತದೆ ಯಾವಾಗ ಇದು ದೇವನ ಕೊಟ್ಟ ಪ್ರಸಾದ ಈ ಬದುಕು ಅಂತ ಅನಿಸ್ತದೆ ಯಾವಾಗ ಬದುಕೇ ಪ್ರಸಾದಿಕ ಆಗ್ತದೆ ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು ಈಗ ನಾವು ಗುಡಿಗೆ ಹಣ್ಣು ತೊಗೊಂಡು ಹೋಗ್ತೀವಿ ಗುಡಿಗೆ ಹಣ್ಣು ತೊಗೊಂಡು ಮನೆಯಾಗೆ ಹೋಗುವಾಗ ಏನಂತೀವಿ ಬಾಳೆಹಣ್ಣು ಕೊಡ್ರಂತೀವಿ ಬಾಳೆಹಣ್ಣು ತೊಗೊಂಡು ಗುಡಿಗೆ ಹೋಗ್ತೀವಿ ಗುಡಿಗೆ ಹೋದ ಮೇಲೆ ದೇವರಿಗೆ ಮುಟ್ಟಿಸಿ ಹೊರಗೆ ಬರುವಾಗ ಇದ್ದವರಿಗೆಲ್ಲ ಹಂಚ್ತೀವಿ ಏನಂತೀವಿ ಬಾಳೆಹಣ್ಣು ತೊಗೊಳ್ರಂತೀವೇನು ಇಲ್ಲ ಏನಂತೀವಿ ಪ್ರಸಾದ ತೊಗೊಳ್ರಂತೀವಿ ಅಲ್ಲ ಮನಿಯೊಳಗೆ ಮನೆಯಿಂದ ಬರುವಾಗ ಹಣ್ಣಿತ್ತು ಗುಡಿಯಿಂದ ಹೊರಗೆ ಬರುವಾಗ ಪ್ರಸಾದ ಆತಲ್ಲ ಬದಲಾಗಿದ್ದೇನಲ್ಲಿ ಹಣ್ಣೇನಾರ ಬದಲಾಗಿದೆ ಏನು ಹಣ್ಣು ಬದಲಾಗಿಲ್ಲ ಇರುವ ಹಣ್ಣದೇ ಅದರ ಬದಲಾಗಿದ್ದು ಹಣ್ಣು ಬದಲಾಗಿಲ್ಲ ಹಣ್ಣನ್ನು ನೋಡುವ ಕಣ್ಣು ಬದಲಾಗಿತ್ತಲ್ಲ ಅದಕ್ಕೆ ಪ್ರಸಾದ ಆಗಿತ್ತದು ಅಂತ ಹಾಗೆ ಬದುಕನ್ನು ನೋಡುವ ಕಣ್ಣು ಬದಲಾಗಬೇಕಾಗ್ತದೆ ಇಲ್ಲಿ ಯಾವುದು ನಂದಿರೋದಿಲ್ಲ ಸುಮ್ಮನೆ ಎಷ್ಟು ಮಜಾ ಇರ್ತದೆ ನೋಡಿ ನೀವು ಸುಮ್ಮನೆ ದೇವ್ರ ಕೂಲ್ಯಾಗೆ ಹೋದ್ರಿ ಕೈ ಮುಗಿದು ದೇವ್ರಿಗೆ ಅನ್ಬೇಕಿದೆ ಎಲ್ಲ ನಿಂದಪ್ಪ ಅಂತ ಅವನಿಗೆ ದೇವರಿಗೆ ಸಂತೋಷ ಆಗ್ತದೆ ಮನೆಯಾಗೆ ಬಂದ್ರಿ ಮನೆಯಾಗೆ ಹೆಣ್ಮಕ್ಳಿಗೆ ಅನ್ಬೇಕು ನಮ್ಮದೇನು ಇಲ್ಲರಿ ಎಲ್ಲ ಅವ್ರದ ಅನ್ಬೇಕು ಅವ್ರಿಗೆ ಸಂತೋಷ ಆಗ್ತೈತಿ ನೀವು ಅನ್ನೋದಲ್ಲ ಅಮ್ಮಿ ಮತ್ತೆ ಇರೋದು ಅವ್ರದಾ ಇರ್ತೈತಿ ನಿಮ್ಮದೇನೂ ನಡಿದು ಇಲ್ಲ ಎಲ್ಲ ಅವ್ರದ ಅನ್ಬೇಕು ಅವ್ರಿಗೆ ಸಂತೋಷ ಆಗ್ತೈತಿ ಹೊರಗೆ ಹೋದ್ರಿ ಸ್ನೇಹಿತರು ಬೆಟ್ಟಿ ಹಾಕ್ತಾರೆ ಅವ್ರಿಗೆ ಕೈ ಏನು ನಂದೇನಿಲ್ಲಪ್ಪ ಎಲ್ಲ ನಿಂದ ಅನ್ಬೇಕು ದೇವ್ರ ಕೊಲೆಗೆ ಹೋದ ಕೂಡಲೇ ದೇವ್ರಿಗೆ ಕೈ ಮುಗಿದು ಎಲ್ಲ ನಿಂದಪ್ಪ ಅನ್ನೋದು ಹೊರಗೆ ಬಂದ್ರಿ ಸ್ನೇಹಿತರು ಕಂಡು ಕೂಡಲೇ ನಂದೇನೈತೋ ಎಲ್ಲ ನಿಂದ ಅನ್ಬೇಕು ಮನೆಯಾಗೆ ಹೋದ್ರಿ ಹೆಣ್ಮಕ್ಳು ಮುಂದೆ ನಂದೇನು ಇಲ್ಲ ಎಲ್ಲ ನಿಂದ ಅನ್ಬೇಕು ಮತ್ತು ಅಕ್ಕಡಿ ಇಕ್ಕಡಿ ನೋಡಿ ಯಾರು ಇಲ್ದಾಗ ಅಷ್ಟ ಕಣ್ಣು ಮುಚ್ಚಿ ನಂದು ಅನ್ಬೇಕು ಅಂದ್ರೆ ಮಜಾ ಇರ್ತೈತೆ ಹಿಂಗೆ ತಿಳ್ಕೊಳ್ಳೋದೆಲ್ಲ ಹೊರಗ ವಸ್ತುಗಳ ಬಳಕೆರಬೇಕು ಅಂತರಂಗದೊಳಗೆ ಶಿವನ ಬೆಳಕಿರಬೇಕು ಇದು ಮಹೋತ್ಸವ ಆಗ್ತದೆ ಬದುಕು ನಿತ್ಯೋತ್ಸವ ಆಗ್ತದೆ ಬದುಕು